ನಮಸ್ತೆ ಸಮಸ್ತ ಜನತೆಗೆ. ಸ್ನೇಹಿತರೆ, M3 ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈರುಳ್ಳಿ ಬಗ್ಗೆ ಕೆಲವರ ಒಪಿನಿಯನ್ ಏನು ಅಂದರೆ ಬಾಡಿನ ಕೂಲ್ ಮಾಡುತ್ತೆ, ಒಳ್ಳೆ ಡೈಜೆಷನ್ ಆಗುತ್ತೆ. ಇನ್ನು ಕೆಲವರ ಒಪಿನಿಯನ್ ಏನಂದರೆ,
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಫ್ರೆಂಡ್ಸ್, ಇವೆಲ್ಲ ಈರುಳ್ಳಿಗಿರೋ ವಿಶೇಷಗಳು. ಆದರೆ ಈರುಳ್ಳಿಗೆ ಇನ್ನೊಂದು ವಿಶೇಷತೆ ಇದೆ.
ಹೇಳಿ ಸರ್.
ಹೌದು ಫ್ರೆಂಡ್ಸ್, ಈ ವಿಶೇಷತೆನ ತಿಳ್ಕೊಳ್ಳೋಕ್ಕೂ ಮುಂಚೆ ನಾವೊಂದು ವಸ್ತು ಬಗ್ಗೆ ತಿಳ್ಕೊಳ್ಳೋಣ. ಅದೇ nuclear bomb. Friends, nuclear bomb blast ಆಯಿತು ಅಂದರೆ ಜಾಸ್ತಿ ರೇಡಿಯೇಷನ್ ರಿಲೀಸ್ ಆಗುತ್ತೆ. ಇದು ಜನರಲಿ ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಇದಲ್ಲದೆ ಇನ್ನೂ ಕೆಲವು ಎಫೆಕ್ಟ್ಸ್ಗಳಿವೆ. ಈ ವಿಡಿಯೋದಲ್ಲಿ ನಾವು ಅದನ್ನು ತಿಳ್ಕೊಳ್ಳೋಣ. ಉದಾಹರಣೆಗೆ 10 ಕಿಲೋಟನ್ ನ್ಯೂಕ್ಲಿಯರ್ ಬಾಂಬ್ ಬ್ಲಾಸ್ಟ್ ಆದಾಗ ಶಾಕ್ ವೇವ್ಸ್ ಅರ್ಧ ಮೈಲ್ವರೆಗೂ ವಿಸ್ತರಿಸುತ್ತೆ. ಹಾಗೆ 1 ಕಿಲೋಮೀಟರ್ವರೆಗೂ ತೀವ್ರವಾದ ಉಷ್ಣವನ್ನು ಬಿಡುಗಡೆ ಮಾಡುತ್ತೆ. ಇನ್ನು ಸ್ಫೋಟಗೊಂಡ ಸ್ಥಳದಿಂದ ಸುಮಾರು ಕೆಲವು ಮೈಲುಗಳಷ್ಟು ದೂರ ಅವಶೇಷಗಳು ಚೂರು ಚೂರಾಗಿ ವಿಸ್ತರಿಸುತ್ತವೆ. ಸ್ನೇಹಿತರೆ, ಇಷ್ಟೆಲ್ಲ ಅನಾಹುತ ಹೊಂದಿರೋ ಈ ಬಾಂಬನ್ನು ತಯಾರು ಮಾಡಿದ ನಂತರ ಪರೀಕ್ಷಿಸುವ ಸಮಯದಲ್ಲಿ ರೇಡಿಯೇಷನ್ ಬಿಡುಗಡೆ ಮಾಡುತ್ತದೆ. ಈ ರೇಡಿಯೇಷನ್ನ ತಡೆಗಟ್ಟಲು ಈರುಳ್ಳಿಯನ್ನು ಉಪಯೋಗಿಸುತ್ತಾರೆ. ಫ್ರೆಂಡ್ಸ್, ಇಡೀ ವಿಶ್ವದಲ್ಲಿ 9 ದೇಶಗಳು ಈ ನ್ಯೂಕ್ಲಿಯರ್ ಬಾಂಬನ್ನು ಹೊಂದಿವೆ. ಅದರಲ್ಲಿ ನಮ್ಮ ಅಖಂಡ ಭಾರತವೂ ಒಂದು. ಈ ದೇಶಗಳ ಕಡೆ ಬೇರೆ ಯಾವುದೇ ದೇಶಗಳು ತಲೆ ಹಾಕಿ ಮಲಗಬೇಕು ಅಂದರೆ ಅವು ಮಸ್ಟ್ ಆ್ಯಂಡ್ should diaper ಹಾಕಿರಬೇಕು. ಫ್ರೆಂಡ್ಸ್, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.